Hi guys, welcome back to Pallavi Gowda YouTube channel. ಇವತ್ತು ನಮ್ಮ ಮನೇಲಿ ನವಗ್ರಹಗಳ ಪೂಜೆ ಇಟ್ಟಿಸ್ತಾ ಇದ್ದೀವಿ. ತುಂಬ ದಿನದಿಂದ ಇಟ್ಟಿಸ್ಬೇಕು ಅಂತ ಅನ್ಕೊತಾ ಇದ್ವಿ, ಇವಾಗ ಇಟ್ಟಿಸ್ತಾ ಇದ್ದೀವಿ. ಈ ಕೆಳಗಡೆ ಎಲ್ಲ ಅಲ್ಲಿ ಕೆಳಗಡೆ ಐನರ್ ಬಂದು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆಗೆ. ಬನ್ನಿ ಹೋಗೋಣ, ಕೆಳಗಡೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಟೈಮ್ ಇವಾಗ 6 ಗಂಟೆ ಆಗಿದೆ ನೋಡಿ. ವೆದರ್ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. 4 ಗಂಟೆಗೆ ಎದ್ದಿರೋದ್ರಿಂದ ತುಂಬಾ ಚಳಿ ಆಗ್ತಾಯಿದೆ. ಬನ್ನಿ ಇವಾಗ ಕೆಳಗಡೆ ಹೋಗೋಣ, ಪೂಜೆ ಮಾಡ್ತಾ ಇದ್ದಾರೆ, ನೋಡೋಣ ಹೆಂಗೆ. ಇವಾಗ ನಮ್ಮ ಅಕ್ಕ ಬಾಗಿಲಿಗೆ ಹೂವು ಮತ್ತು ಮಾವಿನ ಸೊಪ್ಪೆಲ್ಲನೂ ಕಟ್ತಾ ಇದ್ದಾಳೆ. ಐನವರು 5:30 6 ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂದಿದ್ರು. ಅವ್ರು 6 ಗಂಟೆಗೆ ಬಂದುಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆಗೆ ಇವಾಗ. ಗೈಸ್ ನೋಡಿ, ಇವಳು ಬೆಂಗಳೂರಿಂದ ಕರ್ಸ್ಕೊಂಡಿದ್ದೀವಿ ಪೂಜೆಗೆ ಅಂತಲೇ. ಹಾಯ್ ಮಾಡು. ನಮ್ಮ ಅಮ್ಮನ ಮೊದಲನೇ ಮಗಳು, ಅದಕ್ಕೆ ಏನೇ ಮಾಡೋದಾದ್ರೂ ಇವಳು ಇರಬೇಕು ನಮ್ಮ ಮನೇಲಿ. ಐನವರೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ನಮ್ಮಮ್ಮ ಮತ್ತು ನಮ್ಮಪ್ಪ ಪೂಜೆ ಕೂತಿದ್ದಾರೆ.
ಸಮರ್ಪಯಾಮಿ. ಉಪವೀತಾರ್ಥೆ ಆಭರಣಾರ್ಥೆ ಪುಷ್ಪಾಕ್ಷತಾನ್ ಸಮರ್ಪಯಾಮಿ. ಗಂಧಾನ್ ಸಮರ್ಪಯಾಮಿ. ಅಕ್ಷತಾನ್ ಸಮರ್ಪಯಾಮಿ. ಪುಷ್ಪಾಣಿ ಚ ಸಮರ್ಪಯಾಮಿ. ನಾಮಪೂಜಾಂ ಕರಿಷ್ಯೆ. ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ. ಇರಲಿ ಹಾಗೆ. ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧಿಪಾಯ ನಮಃ, ಧೂಮ್ರಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಭಾಲಚಂದ್ರಾಯ ನಮಃ. ನಾಮಪೂಜಾಂ ಸರಿತಸ್ತೀರ್ಥಾನಿ ಜಲದಾನದಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗಾದ್ಯಾಃ ಸರ್ವತೀರ್ಥದೇವತಾಭ್ಯೋ ನಮಃ. ಅತ್ರ ಸನ್ನಿಹಿತಾಃ ಸಂತು. ವಿಶ್ವಂ ಕಿಂ ವರ್ಣಯಾಮ ತವ ರೂಪಮಚಿಂತ್ಯಮೇತತ್ಕಿಂಚಾತಿವೀರ್ಯಮಸುರಕ್ಷಯಕಾರಿಭೂರಿ ಕಿಂಚಾಹವೇಷು ಚರಿತಾನಿ ತವ ಭಗವತಿ ಭವಭಾವನಾಯ ವಾರ್ತಾ ಸರ್ವಜಗತಾಂ ಪರಮಾರ್ತಿಹಂತ್ರಿ ಮೇಧಾಸಿ ದೇವಿ ವಿದಿತೋಪಿ ಶಸ್ತ್ರಭೂತಾ ಇತ್ಥಂ ಮತಿರ್ಭವತಿ ತೇಷ್ವಹಿತೇಷು ಸಾಧ್ವಿ ಖಡ್ಗಪ್ರಭಾನಿಖರವಿಸ್ಫುರಣೈಸ್ತತೋಗ್ರೈಃ ಶೂಲಾಗ್ರಕಾಂತಿನಿವಹೇನ ದೃಶೋऽಸುರಾಣಾಂ ಯನ್ನಾಗತಾ ವಿಲಯಮಂಶುಮದಿಂದುಖण्ಡयो क्रमगताम्बूल यथा ಸಂಭವ ನೈವೇದ್ಯಂ ನಿವೇದಯ.
ಪೂಜೆ ಎಲ್ಲ ಮುಗೀತು. ಇವಾಗ ಐನರಿಗೆ ಹಣ್ಣು ಕಾಯಿ ಮತ್ತು ವಿಳೆದೆಲೆ ಮೇಲೆ ದುಡ್ಡಿಟ್ಬಿಟ್ಟು ಇವಾಗ ನಮಸ್ಕಾರ ಮಾಡ್ಕೊತಾ ಇದ್ದಾರೆ.
ವೃದ್ಧಿರಸ್ತು. ಒಳ್ಳೆಯದಾಗಲಿ. ಪೂಜಾ ಸಾಂಗತ ಸಂಪೂರ್ಣ ಫಲಪ್ರಾಪ್ತಿರಸ್ತು. ದೀರ್ಘಾಯುಷ್ಯಮಸ್ತು. ಉತ್ತರೋತ್ತರಾಭಿವೃದ್ಧಿರಸ್ತು. ಒಳ್ಳೆಯದಾಗಲಿ.
ಇದಕ್ಕೊಂದು ಕವರ್.
ಗೈಸ್, ಇವಾಗ ಪೂಜೆ ಎಲ್ಲ ಮುಗೀತು ನೋಡಿ. ನಮ್ಮ ಅಕ್ಕ ಚಳಿ ಅಂತ ಆಗ್ಲಿಂದ ನಡುಗ್ತಾ ಇದ್ದಾಳೆ. ನಮ್ಗಿಂತ ಲೇಟಾಗಿ ಎದ್ದು ಚಳಿ ಅಂತ ಹೇಳ್ತವಳೆ ನೋಡಿ. ಇವಳು ಇಲ್ಲಿ ಸ್ನ್ಯಾಪ್ ಹಾಕ್ತವಳೆ. ಇವಾಗ ಪೂಜೆ ಎಲ್ಲ ಮುಗೀತು. ಇವಾಗ ಕಾಫಿ ಕುಡಿದು ತಿಂಡಿ ಮಾಡಬೇಕು ನೋಡಿ. ಫೈನಲಿ ಈ ಥರ ಪೂಜೆ ಮಾಡಿದ್ದಾರೆ. ಇದೆರಡು ಕಳಶನ ನಾಳೆ ಬೆಳಗ್ಗೆ ತೆಗಿಯೋಕೆ ಹೇಳಿದ್ದಾರೆ. ಯಾಕಂದರೆ ಇವತ್ತು ಅಮಾವಾಸ್ಯೆ ಆಗಿದ್ರಿಂದ ಏನು ತೆಗಿಯಂಗಿಲ್ಲ, ನಾಳೆ ಬೆಳಗ್ಗೆ ತೆಗೀರಿ ಅಂತ ಹೇಳಿದ್ದಾರೆ. ನಮ್ಮಮ್ಮ ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಗೈಸ್, ಇವಾಗ ನಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಬರಕ್ಕೆ ಅಂತ ಹೋಗ್ತಾ ಇದ್ದೀನಿ, ಬನ್ನಿ. ಗೈಸ್, ಇವಾಗ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಇವಾಗ ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು. ಯಾಕಂದರೆ 48 ದಿನ ಪೂಜೆ ಮಾಡ್ತಾರೆ, ಓಪನ್ ಆಗಿದೆಯಲ್ಲ, ಅದಕ್ಕೆ 48 ದಿನ ಪೂಜೆ ಮಾಡ್ತಾರೆ. ಇವಾಗ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು. ಬನ್ನಿ ಹೋಗೋಣ. ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಎಳ್ಬತ್ತಿ ತೊಗೊಂಡು ಬಂದಿದ್ವಿ. ಬನ್ನಿ ಹೋಗೋಣ ದೇವಸ್ಥಾನದೊಳಗಡೆ. ಇವಾಗ ಎಳ್ಬತ್ತಿ ಹಚ್ತಾ ಇದ್ದಾರೆ ನೋಡಿ. ಹಚ್ಚು.
ಹಿಡ್ಕೊಳ್ರಪ್ಪ. ಯಾಕೆ?
ಗಾಳಿ ಅಲ್ವಾ, ಅದಕ್ಕೆ ಹೋಗ್ತಾ ಇದೆ.
ಹಿಂಗ್ ಹಿಂಗ್ ಬಾ.
ಸುಜು ಸುಜು ಬಾ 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 ಬಾ. ಈ ಕಡೆ ಅಮ್ಮ ಕಣ್ಣೇನು ಪಲ್ಲವಿ. ಇವಾಗ ಹಳ್ಳಿ ಮರಕ್ಕೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಮ್ಮ ಅಜ್ಜಿನ ಕ್ಲೀನ್ ಮಾಡ್ತವ್ರೆ. ನಮ್ಮ ಅಲ್ಲಿ ಕರ್ಪೂರ ಕಚ್ತಾ ಇದ್ದಾರೆ. ಗೈಸ್, ಇವಾಗ ಪೂಜೆ ಮಾಡಾಯ್ತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಮನೆಗೆ. ತಿಂಡಿ ತಿನ್ನಬೇಕು ಹೋಗಿ, ಹೊಟ್ಟೆ ಹಸಿತೈತಿ ತುಂಬ. ಇವಾಗ ನಾವು ಬೈಕ್ ಇಸ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಮೈಸೂರಿಗೆ ಹೋಗ್ತೀವಿ ಅಂತ ಅಂದರು. ಅದಕ್ಕೆ ಇವಾಗ ಬೈಕ್ ಇಸ್ಕೊಂಬರೋಣ ಅಂತ ಹೋಗ್ತಾ ಇದೀನಿ ಚನ್ನಪಟ್ಟಣ ಸರ್ಕಲಿಗೆ. ಇವಾಗ ಬಸ್ ಸ್ಟ್ಯಾಂಡಿಗೆ ಬಿಟ್ಬರಕ್ಕೆ ಹೋದ್ರು ನಮ್ಮ ಸುಬ್ಬಿ ಅಕ್ಕರು. ಇವಾಗ ನಾವು ಮತ್ತೆ ನಮ್ಮ ಅಕ್ಕ ಇನ್ನೊಂದು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಅವ್ರ ಎಕ್ಸಾಮ್ ಇದೆ ಅಂತ ಮೈಸೂರಲ್ಲಿ, ಅದಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಇವಾಗ ನಾವು ಇನ್ನೊಂದು ಬೈಕಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ತಿಂಡಿ ತಿಂತಾ ಇದ್ದೀವಿ. ಬರಬೇಕಾದ್ರೆ ಇಡ್ಲಿ ಮತ್ತು ದೋಸೆ ತಂದಿದ್ವಿ. ಇವಾಗ ತಿಂತಾ ಇದ್ದೀವಿ ನೋಡಿ ಎಲ್ಲ.
Hi friends.
ಓ, ಇವಾಗ ಆಯ್ ಮಾಡ್ತಾವಳೆ.
ಅವನಿಗೆ ಮಾಡು, ಅವನ ತೋರ್ಸು ಅದಕ್ಕೆ.
ಮಧುವಣ್ಣಂಗ. ಎಷ್ಟು ತಿಂಡಿ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಮ್ಮ ಅಕ್ಕರ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಆಶಕ್ಕರ ಊರಿಗೆ ಮನೆ ಕಟ್ತಾ ಇದ್ದಾರೆ ಅಂತ ಅಂದ್ವಲ್ಲ, ಮನೆ ನೋಡ್ಕೊಂಬರಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಮನೆಯಿಂದ ಸ್ವಲ್ಪ ಒಂದು 2-3 ಕಿಲೋಮೀಟ್ರು ಹೋಗಬೇಕು. ಇವಾಗ ಹೋಗೋಣ ಬನ್ನಿ. ಅಮ್ಮ ಅಕ್ಕ ಮತ್ತು ನಮ್ಮ ಅಜ್ಜಿ ಒಂದು ಬೈಕಲ್ಲಿ ಹೋಗಿದ್ದಾರೆ. ಇವಾಗ ನಾನು ಮತ್ತು ನಮ್ಮಮ್ಮ, ಸುಚ್ಚಿ ಅಕ್ಕ ಒಂದು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಹೆಂಗಿದೆ ಮನೆ ಅಂತ ತೋರಿಸ್ತೀನಿ. ಅಕ್ಕ ನಮ್ಮ ಅಜ್ಜಿನ ಬಿಟ್ಕೊಂಡು ಇವಾಗ ನಾನು ಮತ್ತು ನಮ್ಮ ಅಕ್ಕ ಹೋಗ್ತೀವಿ. ನಮ್ಮಮ್ಮ ಮತ್ತು ನಮ್ಮ ಸುಚ್ಚಿ ಅಕ್ಕ ಒಂದ್ರಲ್ಲಿ ಬರ್ತಾರೆ. ಬನ್ನಿ ಇವಾಗ. ಇವಾಗ ಬಂದ್ವಿ ನಮ್ಮ ಅಕ್ಕವ್ರ ಮನೆಗೆ. ಜ್ಯೂಸ್ ಸೋರ್ಸಿರ್ಲಿಲ್ಲ, ಇವಾಗ ಅದನ್ನು ಸೋರಿಸ್ಬಿಟ್ಟು ಕೊಡ್ತವಳೆ ಲೆಜೆಂಟು. ನಮ್ಮ ಅಜ್ಜಿ ಹಂಗೆ ಕುಡಿದ್ಬಿಟ್ಟವ್ರೆ ಗೊತ್ತಿಲ್ದಲೇನೆ. ಇಂಥ ಮಗಳು ಏನು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಗೈಸ್, ನಮ್ಮ ಅಕ್ಕ ಬೋಂಡ ಮಾಡಿಕೊಟ್ರು. ಇವಾಗ ಮನೆ ಹತ್ರ ಹೋಯ್ತಿದೀವಿ, ಮನೆ ನೋಡ್ಕೊಂಬರಕ್ಕೆ. ಬನ್ನಿ ಹೋಗೋಣ. ಇವಾಗ ಬಂದ್ವಿ ಮನೆ ಹತ್ರ, ಒಳಗಡೆ ಹೋಯ್ತಿದೀವಿ. ಗೈಸ್, ಇವಾಗ ಮನೆ ತೋರಿಸ್ತೀನಿ ನೋಡಿ. ಇದು ವಾಶ್ರೂಮು. ಇಲ್ಲಿ ರೂಮ್ ಬರುತ್ತೆ ಒಂದು. ಇದು ಫುಲ್ ಹಾಲು, ಹಾಲು ಫುಲ್ ಇಷ್ಟು.
ಇಲ್ಲಿ ಇಡ್ರೆ ಆಗುತ್ತೆ ಬರವ. ಓ ಲಾನ್.
ಇದು ಕಿಚನ್ನು.
ಇಲ್ಲಿಗೆ ಡೈನಿಂಗ್ ಅಲ್ಲಿ ಇಟ್ರ.
ಇದು ಇನ್ನೊಂದು ಬೆಡ್ರೂಮು. ಹಂಗೆ ಈ ಕಡೆ ಬಂದರೆ ಇದು ದೇವ್ರ ಮನೆ. ಎಲ್ಲ ನೋಡ್ತಾ ಇದ್ದಾರೆ. ಸ್ವಲ್ಪ ತೋರಿಸಿದ್ದೀನಿ. ಇನ್ನು ಫುಲ್ ಕಂಪ್ಲೀಟ್ ಆದಮೇಲೆ ಹೊಸ ಮನೆ ಆಗುತ್ತಲ್ಲ, ಹೊಸ ಮನೆ ಆಗಿ ಸ್ವಲ್ಪ ದಿನ ಆದಮೇಲೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಗೈಸ್, ಹೇಗೆ ಬರುತ್ತೆ ಅಂತ.
ಬರ್ತೀವಿ ಬರ್ತೀವಿ, ಯಾವಾಗ ಬರ್ತೀವಿ.
ನೋಡಿ, ನನ್ನ ತಂಗಿ ನೀರು ಹಾಕ್ತಾವಳೆ, ಹರಿಸ್ತಾವಳೆ ಆಗ್ಲಿಂದ. ಗೈಸ್, ನನ್ನ ತಂಗಿ ನನ್ನ ನೆನೆಸ್ಬಿಟ್ಲು ಗೈಸ್. ಗೈಸ್, ಇವಾಗ ಮನೆ ನೋಡಾಯ್ತು. ಇವಾಗ ಹೋಗ್ತಾ ಇದೀವಿ ಮನೆ ಹತ್ರ. ಸ್ವಲ್ಪ ಸಿಟಿಗೆ ಹೋಗ್ಬೇಕು, ಕೆಲಸ ಇದೆ ಸಿಟಿಲಿ. ಮನೆಗೆ ಹೋಗ್ಬಿಟ್ಟು ಹೋಗೋಣ ಬನ್ನಿ ಸಿಟಿಗೆ.
ಗೈಸ್, ಇವಾಗ ಬ್ಲೌಸ್ ಸ್ಟಿಚಿಂಗಿಗೆ ಕೊಡೋಕೆ ಬಂದಿದ್ದೀವಿ. ಯಾಕಂದರೆ ನಮ್ಮ ಸುಚಿ ಅಕ್ಕನ ಕಾಲೇಜಲ್ಲಿ ಎತ್ನಿಕ್ ಡೇ ಇದೆಯಂತೆ, ಅದಕ್ಕೋಸ್ಕರನೇ ಬೆಂಗಳೂರಿಂದನೇ ಸ್ಯಾರಿ ತಂದಿದ್ಲು. ಇವಾಗ ಅದನ್ನು ಸ್ಟಿಚಿಂಗಿಗೆ ಅಂತ ಕೊಡೋಕೆ ಬಂದಿದ್ದೀವಿ.
ಬಟ್ಟೆ ಎಲ್ಲನೂ ಕೊಟ್ಟಾಯ್ತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ನಮ್ಮ ಸುಚ್ಚಿ ಅಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ದಾಳೆ, ಯಾಕಂದರೆ ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದಾಳೆ. ಅದಕ್ಕೇನೆ ಇವಳು ಇವಾಗ ಅವ್ರ ಮನೆಗೆ ಹೋಗಿ ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಹೋಗ್ತಾಳೆ. ಇವಾಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಗೈಸ್, ಹಂಗೆ ಸಿಟಿಯಿಂದ ಬರಬೇಕಾದ್ರೆ ನಮ್ಮ ಮನೆ ಹತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನಮ್ಮ ಫೋನ್ ಮಾಡಿದರು, ಚುರುಮುರಿ ತೊಗೊಂಡು ಬಾ ಅಂತ. ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ, ನಂಗೆ ಇಷ್ಟ. ಹಾಗಾಗಿ ತೊಗೊಂಡೋದೆ. ನಮ್ಮ ಅಕ್ಕ ನನಗೆ ಬೇಡ, ನಿನಗೆ ಮಾತ್ರ ಒಂದೇ ಒಂದು ಪ್ಲೇಟ್ ತಗೋ ಅಂತ ಅಂದ್ಲು. ಹಾಗಾಗಿ ಒಂದೇ ಒಂದು ಪ್ಲೇಟ್ ತೊಗೊಂಡು ಮನೆಗೆ ಬಂದ್ವಿ. ಇದು ತುಂಬಾ ಚೆನ್ನಾಗಿರುತ್ತೆ. ಪೂರಿ ಇದೆಯಲ್ಲ ಪಾನಿಪುರಿದು, ಅದನ್ನು ಹಾಕಿರ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ.
The next day.
Guys, ನಿನ್ನೆ ಬೇಗ ಎದ್ದಿರೋದ್ರಿಂದ ನೈಟು ಬೇಗನೆ ಮಲ್ಕೊಂಡ್ಬಿಟ್ವಿ. ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಎದ್ದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಿನ್ನೆ ಅಮಾವಾಸ್ಯೆ ಆಗಿತ್ತಲ್ಲ, ಹಾಗಾಗಿ ಕಳಸ ಏನೂ ತೆಗ್ದಿರಲಿಲ್ಲ. ಇವಾಗ ಕಳಸ ಎಲ್ಲನೂ ತೆಗೆದ್ಬಿಟ್ಟು ಅಕ್ಕಿ ಮತ್ತು ಜೊನ್ನೆಯಲ್ಲಿ ಏನೇನಿದೆ ಅದೆಲ್ಲನೂ ಐನೋರು ನೆನ್ನೆ ಬಂದಿದ್ದಾರಲ್ಲ ಅವ್ರಿಗೆ ಕೊಡಬೇಕು. ನಾವು ಇಟ್ಕೊಳ್ಳೋ ಹಾಗಿಲ್ಲ ಧಾನ್ಯಗಳನ್ನ. ಹಾಗಾಗಿ ಐನೋರಿಗೆ ಕೊಡೋಕ್ಕೆ ಅಂತ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಅದನ್ನು ಕವರಿಗೆ ಹಾಕ್ತಾಯಿದ್ದಾರೆ. ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.